ಸಮರ್ಥರು ಅಸಮರ್ಥರು ಅಂತಿರಲ್ಲ. ಏನು ಪಕ್ಷ ಕಟ್ಟುವಾಗ ಪ್ರತಿಯೊಂದು ಬೂತಲ್ಲೂ ಪ್ರತಿಯೊಬ್ಬ ಕಾರ್ಯಕರ್ತರು ಅವ್ರ ಜೊತೆ ನಿಂತ್ಕೊಂಡ್ರೆ ಮಾತ್ರ ಸಮರ್ಥವಾದ ನಾಯಕತ್ವ ಬರ್ತದೆ. ಹೌದಾ ಇಲ್ಲ? ಹೌದಾ ಇಲ್ಲ? ನಾವೆಲ್ಲ ಕೆಲಸ ಮಾಡಬೇಕು ಬೇಡ? ಪಕ್ಷ ಕಟ್ಟಿ 2028ರಲ್ಲಿ MLA ಗೆಲ್ಸ್ಕೋಬೇಕು ಅಂದ್ರೆ ನಾವೆಲ್ಲರೂ ಕೆಲಸ ಮಾಡಬೇಕಾಗ್ತದೆ. ಒಬ್ಬರಿಂದ ಇಬ್ಬರಿಂದ ಆಗಲ್ಲ. 100%, 100ಕ್ಕೆ 100% 2028ರಲ್ಲಿ ನಾವು MLA ಮಾಡಬೇಕು ಅಂದ್ರೆ ನಾಳೆಯಿಂದಾನೆ ಪಕ್ಷ ಯಾರಿಗಾದ್ರೂ ಜವಾಬ್ದಾರಿ ಕೊಡ್ಲಿ, ಆ ಜವಾಬ್ದಾರಿಯನ್ನು ಹೊತ್ಕೊಂಡಿರುವಂತವ್ರು ಎಲ್ಲರನ್ನೂ ಜೊತೆಗೆ ಹಾಕೊಂಡು ಪಕ್ಷ ಕಟ್ಟುವಂತ ಕೆಲಸ ಮಾಡ್ಬೇಕು. ಬಿಟ್ರೆ ಗುಂಪುಗಾರಿಕೆ ಮಾಡೋದು ಬಿಟ್ಬಿಡ್ಬೇಕು. ದಯವಿಟ್ಟು ಗೌರಿಬಿದನೂರಲ್ಲಿ ಇವತ್ತಿನವರೆಗೂ ಯಾಕೆ ನಮ್ಮ ಪಕ್ಷ ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ ಅಂದ್ರೆ ಗುಂಪುಗಾರಿಕೆಯಿಂದ. ಬರೋ ಎಲ್ಲಾ ಜನರು ಜೊತೆಗೆ ಸೇರಿಸ್ಕೊಂಡು ಪಾರ್ಟಿ ಕಟ್ಟಿದ್ರೆ ಪಾರ್ಟಿ ಉಳಿಯುತ್ತೆ. ಅದು ಬಿಟ್ಟು ಗುಂಪುಗಾರಿಕೆ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಪಕ್ಷ ಕಟ್ಟಕ್ಕಾಗಲ್ಲ. ಎಲ್ಲರೂ ಇರಬೇಕು. ಮೊನ್ನೆ ನಡೆದಂತ ಮೀಟಿಂಗ್ ಸುಮಾರು ವಿಚಾರಗಳನ್ನ ಸುಮಾರು ಜನ ಪ್ರಸ್ತಾಪ ಮಾಡ್ತಾ ಇದ್ರು. ಒಬ್ಬರನ್ನೇ ಅವರೊಬ್ಬರಿದ್ರೆ ಪಕ್ಷ ಕಟ್ಟೋದು ಅಂತ ಹೇಳಿದ್ರೆ ಅದು ಸುಳ್ಳು. ಒಬ್ಬರಿಂದ ಯಾವತ್ತೂ ಆಗಲ್ಲ. ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಪಣ ತೊಟ್ಟು ಎಲ್ಲಾ ರಾಜ್ಯಗಳಲ್ಲೂ ಓಡಾಡಿ ಪ್ರತಿ ಜಾಗದಲ್ಲೂ ನಮ್ಮ ಪಕ್ಷನ ಆ ಬೇರೆ ಮಟ್ಟದಿಂದ ಆ ಮಟ್ಟಕ್ಕೆ ತಗೊಂಡ್ಬರಕ್ಕೆ ಎಷ್ಟೋ ಜನರ ಪರಿಶ್ರಮ, ಎಷ್ಟೋ ಜನರ ಜೀವನಗಳೇ ಕೊಟ್ಬಿಟ್ಟಿದ್ದಾರೆ ಈ ಪಾರ್ಟಿಗೆ. ಯಾರೋ ಬೇಡ, ನಾನೊಂದು ಉದಾಹರಣೆ ಕೊಡ್ತೀನಿ. ಇದೇ ಸ್ಟೇಜ್ ಮೇಲೆ ಇದ್ದಾರೆ. ಕಳೆದ 40 ವರ್ಷಗಳಿಂದ ಮುರಳೀಧರ್ ರಾವ್ ಅವರು ಈ ಪಕ್ಷಕ್ಕೆ ದುಡಿತಾ ಇದ್ದಾರೆ. ಅವ್ರು ಯಾವುದೇ ಅದು ಇದು ಏನೋ ಪೊಸಿಷನ್ ಇಷ್ಟವರೆಗೂ ಯೋಚನೆ ಮಾಡಿಲ್ಲ ಅವರು. ನನಗೆ ಯಾವುದೇ ಒಂದು ಅಧಿಕಾರ ಬೇಕು ಅಂತ ಆಸೆ ಬಿದ್ದವರಲ್ಲ. ಅವರು ಆಸೆ ಬಿದ್ದಿರೋದಂತೂ ಒಂದು, ಏನಿ ಗೌರಿಬಿದನೂರು ತಾಲೂಕಿನಲ್ಲಿ ಕಾರ್ಯಕರ್ತರಿದ್ದಾರಲ್ಲ, ಆ ಕಾರ್ಯಕರ್ತರಿಗೆ ನಮ್ಮ ಪಕ್ಷದಿಂದ ಒಬ್ಬ ಶಾಸಕನ ಆಯ್ಕೆ ಮಾಡಿ ಕಳಿಸ್ಬೇಕು ಅನ್ನೋದು ಮಾತ್ರ 40 ವರ್ಷದಲ್ಲಿ ಅವ್ರ ಆಸೆ ಆಗಿತ್ತು. ಅವ್ರು ಯಾವತ್ತೂ ಯಾವ ಟಿಕೆಟ್ ಕೇಳಿಲ್ಲ, ಯಾವ MLA ticket ಕೇಳಿಲ್ಲ, ಯಾವ ಗ್ರಾಮ ಪಂಚಾಯತಿ ಟಿಕೆಟ್ ಕೇಳಿಲ್ಲ, ಯಾವ ನಗರಸಭಾ ಟಿಕೆಟ್ ಕೇಳಿರ್ಲಿಲ್ಲ ಅವರು. ಇದೆಲ್ಲರಿಗೂ ಗೊತ್ತಿದೆ. ಅವ್ರ ಉದ್ದೇಶ ಒಂದೇ, ಏನು ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಕಾರ್ಯಕರ್ತರ ಪಕ್ಷ. ಪಕ್ಷ ನಿಷ್ಠೆ ಒಂದೇ ಈ ಪಾರ್ಟಿಯಲ್ಲಿ ಇವತ್ತಿನವರೆಗೆ ಈ ಪಾರ್ಟಿ ಈ ಮಟ್ಟಕ್ಕೆ ಬೆಳೆಯಕ್ಕೆ ಸಾಧ್ಯ ಆಗಿರೋದು ವ್ಯಕ್ತಿ ನಿಷ್ಠೆ ಅಲ್ಲ ಅನ್ನೋದು ಈ ವೇದಿಕೆಯ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಸೂಚನೆ ಮಾಡುವಾಗ ನೀವು ಯಾರೇ ಹೆಸರು ಸೂಚನೆ ಮಾಡಿ ಸರ್, ಒಬ್ಬರ ಹೆಸರು ಪಕ್ಷ ಒಪ್ಪಲ್ಲ. ಒಬ್ಬರಿಂದ ಆಗುತ್ತೆ ಅನ್ನೋದು ಪಕ್ಷಕ್ಕೆ ಕ್ಲಿಯರ್ ಆಗಿದೆ ಸರ್. ಒಬ್ಬರ ಹೆಸರು ಯಾವತ್ತೂ ಹೇಳ್ಬೇಡಿ. ಅಂದ್ರೆ ಇಷ್ಟು ಇವಾಗ ಮೊನ್ನೆ ಏನು 2008 ಆಗಿರ್ಬೋದು, 2013 ಆಗಿರ್ಬೋದು, 2018 ಆಗಿರ್ಬೋದು, 2023 ಆಗಿರ್ಬೋದು, ಏನು ಈ ಎಲೆಕ್ಷನ್ಗಳಲ್ಲಿ ವೋಟ್ ಶೇರ್ ಯಾವ ತರ ಇಂಪ್ರೂವ್ ಆಗಿದೆ, ಯಾವ ತರ ಕೆಳಗಡೆ ಬಂದಿದೀವಿ ಅನ್ನೋದಕ್ಕೆ ಕಾರಣಗಳು ಎಂಟೈರ್ ತಾಲೂಕಲ್ಲಿ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ನಾವು ಪಕ್ಷ ವಿಭಜನೆ ಮಾಡದಿರ ಒಟ್ಟಿಗೆ ಸೇರ್ಕೊಂಡು ಪಕ್ಷ ಕಟ್ಟುವಂತ ಕೆಲಸ ಆಗಬೇಕು. ಪಕ್ಷ ಯಾರಿಗೆ ಅಧಿಕಾರ ಕೊಟ್ಟರು ನಾವು ಅವ್ರ ಜೊತೆ ಇರ್ತೀವಿ. ನೀವೆಲ್ಲ ಇರ್ತೀರಲ್ಲ? ಪಕ್ಷ ಯಾರಿಗೆ ಅಧಿಕಾರ ಇರ್ತೀರಲ್ಲ ಜೊತೆ ಇರ್ತೀವಿ. ಹೆಸರಿಟ್ಟು ಯಾರಿಗೂ ಬೇಡ. ಈ ಪಕ್ಷ ಎಲ್ಲಾ ಸಮುದಾಯಗಳಿಗೂ ಈಕ್ವಲ್ ಆಗಿ ನಡೆಸ್ಕೊಂಡ್ ಬರ್ತಾ ಇರುವಂತ ಪಕ್ಷ ಇದು. ಯಾವುದೇ ಒಂದೇ ಸಮುದಾಯಕ್ಕೆ ಸೀಮಿತ ಆಗಿಲ್ಲ, ಎಲ್ಲಾ ಸಮುದಾಯಕ್ಕೂ ಈ ಪಕ್ಷದಲ್ಲಿ ಅವಕಾಶ ಸಿಕ್ಕಿದೆ. ನೀವು ನೋಡ್ಬೋದು, ಇವತ್ತು ದ್ರೌಪದಿ ಮುರ್ಮು ಅವ್ರನ್ನ ರಾಷ್ಟ್ರಪತಿ ಮಾಡಿದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಪಕ್ಷ. ಅಬ್ದುಲ್ ಕಲಾಂ ಅವ್ರನ್ನಾಗಿರ್ಬೋದು, ದ್ರೌಪದಿ ಮುರ್ಮು ಅವ್ರನ್ನಾಗಿರ್ಬೋದು, ರಾಮನಾಥ್ ಕೋವಿಂದ್ ಅವ್ರನ್ನಾಗಿರ್ಬೋದು, ಇಂಥ ಮಹಾನ್ ನಾಯಕರನ್ನ ಎತ್ಕೊಂಡಾಗ ಅವ್ರು ಕೂರಿಸಿದೆ ಅಂದ್ರೆ ಅದು ಬಿಜೆಪಿಯಿಂದ ಮಾತ್ರ ಸಾಧ್ಯ. ಆದ್ರೂ ತಿಳ್ಕೊಂಡು ದಯವಿಟ್ಟು ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ, ಈ ಪಕ್ಷದಲ್ಲಿ ಯಾರು ಅಧಿಕಾರ ಕೊಟ್ಟರು ನಾವೆಲ್ಲ ಒಟ್ಟಿಗೆ ಹೋಗ್ಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ.
ಒಂದು ಕ್ಷೇತ್ರದಲ್ಲಿ ಸಭೆ ಆಯಿತು. ನಾನು ಈ ಒಂದು ಸಭೆಯ ಮೂಲಕ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅಧ್ಯಕ್ಷರಾಗಿ ಆ ಸಭೆ ಮಾನ್ಯತೆ ಪಡೆದಿಲ್ಲ. ಆ ಸಭೆ ಮಾನ್ಯತೆ ಪಡೆದಿಲ್ಲ. ಬಂಧುಗಳೇ, ನಾವು ಯಾವುದನ್ನ ಭಾರತೀಯ ಜನತಾ ಪಾರ್ಟಿಯ ಸಭೆ ಮಾಡಬೇಕಾದ್ರೆ ಅದರದೇ ಆದಂತ ಪಕ್ಷದ ಚೌಕಟ್ಟಿರುತ್ತೆ. ಆ ಪಕ್ಷದ ಚೌಕಟ್ಟಲ್ಲಿ ನಾವು ನಡ್ಕೋಬೇಕಾಗಿರುತ್ತೆ. ಪಕ್ಷ ಅಂದ್ರೆ ತಾಯಿ. ನಾವು ಈ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿರೋ ಉದ್ದೇಶ, ನಮ್ಮೆಲ್ಲ ಅನೇಕ ಮಹನೀಯರು ತನ್ನ ಪ್ರಾಣವನ್ನು ಮುಡುಪಾಗಿಟ್ಟು ಪ್ರಾಣ ತ್ಯಾಗ ಮಾಡಿ ಪಕ್ಷವನ್ನು ಕಟ್ಟಿರೋ ಈ ಭಾರತೀಯ ಜನತಾ ಪಾರ್ಟಿ. ಪ್ರಕಾಶ್ ಮುಖರ್ಜಿ ಅವರಾಗಿರ್ಬೋದು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರಾಗಿರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಅವರಾಗಿರ್ಬೋದು, ಲಾಲ್ ಕೃಷ್ಣ ಅಡ್ವಾಣಿಜಿ ಅವರಾಗಿರ್ಬೋದು, ಈಗ ವಿಶ್ವಕ್ಕೆ ಮಾದರಿ, ವಿಶ್ವಕ್ಕೆ ಗುರುವಾಗಿರುವಂತಹ ನಮ್ಮ ನರೇಂದ್ರ ಮೋದಿ ಅವರಾಗಿರ್ಬೋದು. ಸುಮ್ಮನೆ ಪಕ್ಷ ಕಟ್ಟಿಲ್ಲ ಸ್ವಾಮಿ. ಕೋಟ್ಯಾಂತರ ಹೃದಯದಲ್ಲಿ ಅವರನ್ನ ನೆನೆಸಿ ಬಿಜೆಪಿ ಏನು ಅನ್ನೋದನ್ನ ತೋರಿಸ್ಕೊಟ್ಟು ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿರುವಂತಹದ್ದು. ನಾವ್ಯಾರು ವ್ಯಕ್ತಿ, ನಾವ್ಯಾರು ಈ ಕಾರ್ಯಕರ್ತರ ಸಭೆ ಕರಿಬೇಕು ಅಂತ ಕರೆದಿಲ್ಲ. ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು ನೀವು ಈ ಒಂದು ಸಭೆಯನ್ನ ಮಾಡಿ ಕಾರ್ಯಕರ್ತರಿಗೆ ಸ್ಪಷ್ಟ ಸಂದೇಶ ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರು ಸೂಚನೆಯ ಮೇರೆಗೆ, ಅವರ ಅನುಮತಿಯ ಮೇರೆಗೆ, ನಮ್ಮ ಲೋಕಸಭಾ ಸದಸ್ಯರಾದಂತಹ ಸುಧಾಕರ್ ಮತ್ತು ನಮ್ಮೆಲ್ಲ ನಾಯಕರ ಅನುಮತಿಯ ಮೇರೆಗೆ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಿನ್ನೆ ಅಲ್ಲ ಮೊನ್ನೆ ಒಂದು ಕಾರ್ಯಕ್ರಮ ಆಯಿತು. ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆಯನ್ನ ಹಾಕಿ, ಭಾರತೀಯ ಪಾರ್ಟಿಯ ನಾಯಕರುಗಳ ಒಂದು ಭಾವಚಿತ್ರವನ್ನು ಹಾಕಿ ಬಿಜೆಪಿ ಕಾರ್ಯಕರ್ತರ ಸಭೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಪ್ರತಿಯೊಬ್ಬರು ನನ್ನ ದೇಶ, ನನ್ನ ಪಕ್ಷ, ನನ್ನ ತಾಯಿ ಸಮಾನ ಅಂತ ಬಂದಿರೋ ಕಾರ್ಯಕರ್ತರು, ನಿಮಗೆಲ್ಲ ನಾನು ಮತ್ತೊಮ್ಮೆ ಶಿರಸಾವ ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ, ನಾನು ಬಿಜೆಪಿ ಅಧ್ಯಕ್ಷ ಮಾಡಿ ಸುಮಾರು 3 ಪ್ಲಸ್ 5 ವರ್ಷ, 5.5 ವರ್ಷ ಮಾಡಿದೆ, 6 ವರ್ಷ ಆಗಿದೆ. ನಾವು ಕೇಳಿ ಬಯಸಿದ್ದಲ್ಲ, ನಮಗೆ ಬಿಜೆಪಿ ಪಕ್ಷ ನೋಡಪ್ಪ ನೀನು ಸಮರ್ಥ ಇದೆಯಾ ಮಾಡಪ್ಪ ಅಂತ ಅಧ್ಯಕ್ಷ ನನಗೂ ಮಾಡಿದ್ರು, ರಮೇಶ್ಗೂ ಮಾಡಿದ್ರು. ನಮ್ಮ ಜವಾಬ್ದಾರಿ ಮುಗಿದಿದೆ. ನಮ್ಮ ಜವಾಬ್ದಾರಿ ಮುಗಿದಾದ್ಮೇಲೆ ಅವ್ರು ಯಾರನ್ನಾದ್ರೂ ಮಾಡ್ಬೋದು. ನೀವು ಯಾರನ್ನ ಬಿಜೆಪಿ ಪಕ್ಷ ಗುರುತಿಸಿ ನೀವು ಯಾರನ್ನ ಬಿಜೆಪಿ ಅಧ್ಯಕ್ಷರು ಅಂದ್ರೆ ನಾವು ಅವ್ರ ಜೊತೆ ಕೆಲಸ ಮಾಡಕ್ ಸಿದ್ಧ ಇದೀವಿ. ನಾವು ಕಾರ್ಯಕರ್ತರು ನಿಮ್ ಜೊತೆ. ನಾನು ಇವತ್ತು ಅಧ್ಯಕ್ಷ, ನಾಳೆ ಕಾರ್ಯಕರ್ತ ಬಿಟ್ಟು ಬರ್ತೀನಿ ಅಲ್ಲಿ. ನನ್ನ ಜವಾಬ್ದಾರಿ ಏನಿದೆಯೋ ಅದು ಮುಗಿಸ್ಕೊಂಡ್ ಬರ್ತಾ ಇರ್ತೀನಿ. ನನ್ನ ಜವಾಬ್ದಾರಿ ಇರೋವರೆಗೂ ನನ್ನ ಅಧ್ಯಕ್ಷನೇ, ನನ್ನ ಕಾರ್ಯ ಮುಂದುವರಿಸ್ತಾ ಇರ್ತೀನಿ. ನನಗೆ ಪಕ್ಷ ಏನಿರುತ್ತೋ ಅದು ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ.